ipl 2026 retention complete ಆಗಿದೆ. ಈಗ ಈ ಒಂದು ರಿಟೆನ್ಷನ್ ಕಂಪ್ಲೀಟ್ ಆದ್ಮೇಲೆ ಇಂಥ ಇಂಥ ಅಪ್ಡೇಟ್ಸ್ ಬರ್ತಾ ಇದ್ದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಮೈಂಡ್ ಬ್ಲಾಕ್ ಆಗ್ತಾ ಇದೆ ಗುರು. ಅಂತ ಅಂತ ಮೆಗಾ ಬ್ಲಾಕ್ ಬಾಸ್ಟರ್ ಅಪ್ಡೇಟ್ಸ್ ಇದ್ದಾವೆ. ಸೊ ಹಾಗಾದ್ರೆ ಯಾವೆಲ್ಲ ಟೀಮ್ ಇಂದ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್ ಮುಂಬೈ ಇಂಡಿಯನ್ಸ್. ಈ ಒಂದು ಅಪ್ಡೇಟ್ ನ ಕೇರ್ಫುಲ್ ಆಗಿ ಕೇಳಿ, ವೆರಿ ವೆರಿ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ಸಾಕಷ್ಟು IPL fans, majority IPL fans ಯೋಚನೆ ಮಾಡ್ತಾ ಇದ್ದಾರೆ, ಏನು ಗುರು, ಮುಂಬೈ ಇಂಡಿಯನ್ಸ್ ಅಲ್ಲಿ ಬರೋಬ್ಬರಿ 2 ಕೋಟಿ ರೂಪಾಯಿ ಪರ್ಸ್ ಇದೆ. ಆ 2 ಕೋಟಿ ಪರ್ಸ್ ತಗೊಂಡು ಮಿನಿ ಆಕ್ಷನ್ಗೆ ಹೋಗ್ತಾ ಇದ್ದಾರೆ, ಯಾವೆಲ್ಲ ಪ್ಲೇಯರ್ಸ್ಗೆ ಬೈ ಮಾಡ್ತಾರೆ ಅಂತೇಳಿ ಕಾಮಿಡಿ ಮಾಡ್ತಾ ಇದ್ದಾರೆ ಕೆಲವೊಬ್ರು ಫ್ಯಾನ್ಸ್ ಮುಂಬೈ ಇಂಡಿಯನ್ಸ್ ಬಗ್ಗೆ. ಆದ್ರೆ ಗೊತ್ತಾ, ಮುಂಬೈ ಇಂಡಿಯನ್ಸ್ ಏನೋ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಪ್ಲಾನ್ ಮಾಡಿದೆ ಅಂತೇಳಿ? ನೀವು ಥಿಂಕ್ ಮಾಡ್ತಿರ್ಬೋದು, ಮುಂಬೈ ಇಂಡಿಯನ್ಸ್ ಅಲ್ಲಿ ಜಸ್ಟ್ ಕೇವಲ ಎರಡೇ 2 ಕೋಟಿ ಪರ್ಸ್ ಇದೆ ಅಂತೇಳಿ. ಆದ್ರೆ ರಿಯಾಲಿಟಿ ಏನಪ್ಪ ಅಂದ್ರೆ ಮುಂಬೈ ಇಂಡಿಯನ್ಸ್ ಆ ಒಂದು ಮಿನಿ ಆಕ್ಷನ್ಗೆ ಬರೋಬ್ಬರಿ 15 ಕೋಟಿ ಪರ್ಸಿಂದ ಹೋಗ್ತಾ ಇದೆ ಗುರು. ಅದು ಹೇಗೆ ಗೊತ್ತಾ? ಮೊದಲು ಪ್ರತಿಯೊಬ್ಬ IPL fans ಒಂದು ಬಿಗ್ ಕ್ಲಾಪ್ಸ್ ಹೊಡ್ರಿ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ಗೆ. ರಿಪೋರ್ಟ್ ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಮತ್ತು CSK ನಡುವೆ ಒಂದು ಕ್ಯಾಶ್ ಡೀಲು ಟ್ರೇಡ್ ಆಗ್ತಾ ಇದೆ. CSK management Mumbai ಇಂಡಿಯನ್ಸ್ಗೆ ಅಪ್ರೋಚ್ ಮಾಡಿದ್ದಾರೆ ದೀಪಕ್ ಚಹರ್ಗೆ ಕ್ಯಾಶ್ ಡೀಲ್ ಮುಖಾಂತರ ಟ್ರೇಡ್ ಮಾಡೋಕೆ. ದೀಪಕ್ ಚಹರ್ ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಮುಂಬೈ ಇಂಡಿಯನ್ಸ್ 9.25 ಕೋಟಿ ಕೊಟ್ಟು ಬೈ ಮಾಡಿದ್ರು. ಈಗ CSK management Mumbai ಇಂಡಿಯನ್ಸ್ಗೆ ಅಪ್ರೋಚ್ ಮಾಡಿದ್ರೆ ಅಂದ್ರೆ ಡೆಫಿನೆಟ್ ಆಗಿ ಮುಂಬೈ ಇಂಡಿಯನ್ಸ್ ಇಲ್ಲಿ ಅಗ್ರಿ ಮಾಡಿದ್ರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ if suppose ಈ ಒಂದು ಟ್ರೇಡ್ ಡೆಫಿನೆಟ್ ಆಗಿ ಮುಂಬೈ ಹತ್ರ ಬರೋಬ್ಬರಿ 9.25 ಕೋಟಿ ಪ್ಲಸ್ ಅದೊಂದು ಎರಡು ಪ್ಲಸ್ ಸಮಥಿಂಗ್ ಪರ್ಸ್ ಇದೆ. ಅದನ್ನ ಆಡ್ ಮಾಡಿದೆ ಬರೋಬ್ಬರಿ ಒಂದು 12 ಕೋಟಿ ಸಮಥಿಂಗ್ ಆಗುತ್ತೆ. ಪ್ಲಸ್ ಇನ್ನೊಂದು ಟ್ರೇಡ್ ಆಗುತ್ತೆ ಅಂತೇಳಿ ರಿಪೋರ್ಟ್ ಇದೆ. ಸೊ ಇಲ್ಲಿ ಗೊತ್ತಾಗುತ್ತೆ ಮುಂಬೈ ಇಂಡಿಯನ್ಸ್ ಯಾವ ರೀತಿ ಪ್ಲಾನ್ಸ್ ಮಾಡಿದ್ರೆ ಅಂತೇಳಿ. If suppose CSK management Deepak ಚಹರ್ಗೆ trade ಮಾಡಿದ್ರೆ ನನ್ನ ಪ್ರಕಾರ that is one of the disaster ಆಗೋದು ಗ್ಯಾರಂಟಿ. ದೀಪಕ್ ಚಹರ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ. ಬಟ್ ಯಾವ ರೀಸನ್ ಮೇಲೆ CSK management ಚಹರ್ಗೆ ಬೈ ಮಾಡ್ತಾರೆ, ಇದುವರೆಗೂ ಕ್ಲಾರಿಟಿ ಇಲ್ಲ ಗುರು. IPL fans, ನೀವು ಥಿಂಕ್ ಮಾಡ್ತಾ ಇದ್ದೀರಾ ಟ್ರೇಡ್ ನ ಕತೆ ಮುಗೀತು ಅಂತೇಳಿ. ನೋ ಚಾನ್ಸ್. ಇನ್ನು ಡಿಸೆಂಬರ್ ಮಂತ್ನವರೆಗೂ ಈ ಒಂದು ಟ್ರೇಡ್ ಓಪನ್ ಇರುತ್ತೆ. ಈ ಟೈಮಲ್ಲಿ ಯಾವ ಟೀಮ್ ಬೇಕಾದ್ರೂ ಯಾವ ಪ್ಲೇಯರ್ ಮೇಲೆ ಟ್ರೇಡ್ ನ ಮಾಡಬಹುದು. ಈಗ CSK ಮತ್ತು ಮುಂಬೈ ಇಂಡಿಯನ್ಸ್ ಈ ಒಂದು ಟ್ರೇಡ್ ನ ಮಾಡಿದ್ರೆ CSK team ಅಲ್ಲಿ ಆ ಒಂದು ಪರ್ಸು ಕಡಿಮೆ ಆಗುತ್ತೆ. ಈಗ CSK team ಇಂದ ಇನ್ನೊಂದು ಸೂಪರ್ ಡೂಪರ್ ಅಪ್ಡೇಟ್ ಬರ್ತಿದೆ. ಏನಪ್ಪಾ ಅಂದ್ರೆ CSK management all set ಆಂಡ್ರೆ ರಸಲ್ಗೆ ಬೈ ಮಾಡೋಕೆ ನೋಡ್ತಾ ಇದ್ದಾರೆ. ಜಾಸ್ತಿ ಅವರ ಮೇಲೆ ಇಂಟ್ರೆಸ್ಟ್ ನ ತೋರಿಸ್ತಿದ್ದಾರೆ. ಈಗ ರಿಟೆನ್ಷನ್ ಇನ್ನು ಕೆಲವೇ ಗಂಟೆ ಮುಂಚೆ CSK management ಗೆ ಆ ಒಂದು ಅಪ್ಡೇಟ್ ಗೊತ್ತಾಗಿದೆ, ರಸಲ್ನ KKR management ಬಿಡ್ತಾರೆ ಅಂತೇಳಿ. ಆ ಒಂದು ರೀಸನ್ ಮೇಲೆ ಈಗ CSK management ಅಲ್ಲಿ ಪತಿರನಗೆ ರಿಲೀಸ್ ಮಾಡಿದ್ರೆ, ಆ ಒಂದು ಪರ್ಸ್ ತಗೊಂಡು ಆಂಡ್ರೆ ರಸಲ್ಗೆ ಬೈ ಮಾಡೋಕೆ ನೋಡ್ತಾ ಇದ್ದಾರೆ ಅಂತೇಳಿ ಅಲ್ಲಿ ರೋಹಿತ್ ಜುಗ್ಲನ್ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಮತ್ತು KKR management all set Matheesha ಪತಿರನಗೆ by ಮಾಡೋಕೆ ನೋಡ್ತಾ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ನ ರೋಹಿತ್ ಜುಗ್ಲನ್ ಅವರು ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಆಂಡ್ರೆ ರಸಲ್ CSK ಹೋದ್ರೆ ಪದೇ ಆ ಒಂದು ನಂಬರ್ 6 ಸ್ಲಾಟ್ ಅಲ್ಲಿ ಆಡ್ತಾರೆ. ಆದ್ರೆ ಈಗ ರಸಲ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ ಮತ್ತು ಏಜ್ ಕೂಡ ಆಗ್ತಾ ಬರ್ತದೆ. ಬಟ್ ನನ್ನ ಪ್ರಕಾರ ಇನ್ನೊಂದು 2 ವರ್ಷ ಆಂಡ್ರೆ ರಸಲ್ ಆಡುವಂತಹ ಎಲ್ಲಾ ಚಾನ್ಸ್ ಇದೆ. ಆ ಒಂದು ನೆಕ್ಸ್ಟ್ ಮೆಗಾ ಆಕ್ಷನ್ ಸೈಕಲ್ಗೆ ಅವರು ಆಲ್ ಸೆಟ್ IPL ಗೆ ರಿಟೈರ್ಮೆಂಟ್ ನ ಕೊಡುವಂತಹ ಎಲ್ಲಾ ಚಾನ್ಸಸ್ ಇದೆ. ಬಟ್ ಏನಾದ್ರು CSK management ರಸಲ್ಗೆ ಬೈ ಮಾಡಿದ್ರೆ ರಸಲ್ ಏನಾದ್ರು ಒಂದು ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾರ CSK team ಅಲ್ಲಿ ಅಂತೇಳಿ ವೇಟ್ ಮಾಡೋಣ. ರಸಲ್ CSK ಗೆ ಎಂಟ್ರಿ ಕೊಟ್ರೆ ನೆಕ್ಸ್ಟ್ IPL 2026 ಅಲ್ಲಿ CSK team ಅಲ್ಲಿ MS ಧೋನಿಯವರು ಮತ್ತು ರಸಲ್ ಅವರು ಆ ಒಂದು ಮ್ಯಾಚ್ ನ ಫಿನಿಶ್ ಮಾಡಬೇಕಾಗುತ್ತೆ. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ರಸಲ್ ಹತ್ರ ಸ್ಟಿಲ್ ಆ ಒಂದು ಟೆಂಪರ್ಮೆಂಟ್ ಇದೆಯಾ ಅಂತ ಒಂದು ಬಿಗ್ ಕ್ವಶನ್. ಸೊ ಈ ಒಂದು ಕ್ವಶನ್ ಪ್ರತಿಯೊಬ್ಬ CSK fans ಗೆ ಕೇಳಮ. ಸೊ ಪ್ರತಿಯೊಬ್ಬ CSK fans ನೀವೇನಂತೀರಾ? ಆಂಡ್ರೆ ರಸಲ್ CSK ಗೆ welcome ಮಾಡ್ತೀರಾ ಅಥವಾ ಇಲ್ಲ? ಪ್ರತಿಯೊಬ್ಬ CSK fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಇಲ್ಲಿ ಸ್ಟಿಲ್ KKR management KL ರಾಹುಲ್ಗೆ trade ಮಾಡೋಕೆ ನೋಡ್ತಾ ಇದ್ದಾರೆ. ಆದ್ರೆ DC management reject ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ನಮ್ಗೆ ಕ್ಯಾಶ್ ಡೀಲು ಬೇಡವೇ ಬೇಡ ಗುರು, ನಮ್ಗೆ ಪ್ಲೇಯರ್ ಟು ಪ್ಲೇಯರ್ ಎಕ್ಸ್ಚೇಂಜ್ ಬೇಕು ಅಂತೇಳಿ ಅವರು ಡಿಮ್ಯಾಂಡ್ಸ್ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಸಾಕಷ್ಟು ಟೈಮ್ ಬಾಕಿ ಇದೆ. ಈ ಟೈಮಲ್ಲಿ ಏನು ಬೇಕಾದರೂ ಆಗಬಹುದು. KKR ನಲ್ಲಿ ಹ್ಯೂಜ್ ಪರ್ಸ್ ಇದೆ. ಆದ್ರೆ ಆ ಪರ್ಸು DCಗೆ ಬೇಕಾಗಿಲ್ಲ. DCಗೆ ಬೇಕು ಒಂದು ಪ್ಲೇಯರ್ ಟು ಪ್ಲೇಯರ್ ಎಕ್ಸ್ಚೇಂಜ್. ಏನು KKR management KKR team ಇಂದ ಒಂದು ಬಿಗ್ ರಿಸ್ಕ್ ಮಾಡ್ತಾರ, ಒಂದು ಬಿಗ್ ಪ್ಲೇಯರ್ ನ DCಗೆ ಟ್ರೇಡ್ ಮಾಡ್ತಾರ ಅಂತ ನಾವು ವೇಟ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ RCB team ಇಂದ. RCBಗೆ ಹೊಸ ಓನರ್ ಆಗಿ ಕನ್ನಡ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಹೊಂಬಾಳೆ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಅವರು RCB team ಅನ್ನು ಬೈ ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. If suppose Hombale ಆ ಒಂದು ಪ್ರೊಡಕ್ಷನ್ ಹೌಸ್ ತಂದ್ರೆ ಡೆಫಿನೆಟ್ ಆಗಿ ಪ್ರತಿಯೊಬ್ಬ RCB fans ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಲೋಕಲ್, ಸೊ ಸ್ಟಿಲ್ ನಾವು ಫೀಲ್ ಪ್ರೌಡ್ ಆಗಬಹುದು, ಯಾಕಂದ್ರೆ ನಮ್ಮ ಕನ್ನಡದವರು ಈ ಒಂದು RCB team ಅನ್ನು ತಗೋತಾ ಇದ್ದಾರೆ ಅಂತೇಳಿ. ಸೊ ಯಾವುದೇ ರೀತಿಯಾದ RCB ಹೆಸರು ಚೇಂಜ್ ಆಗುವಂತಹ ಮಾತೇ ಇಲ್ಲ ಗುರು. ಡೆಫಿನೆಟ್ ಆಗಿ ಇದು ಬೇಗನೆ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗ್ಲಿ ಅಂತೇಳಿ ಸಾಕಷ್ಟು RCB fans wait ಮಾಡ್ತಾ ಇದ್ದಾರೆ.
Next update, RCB management ಗೆ ಒಂದೇ ಒಂದು ರಿಕ್ವೆಸ್ಟ್. ನಮ್ಮ local boy, destructive player Abhinav Manohar this time mini auction ಗೆ ಬಂದಿದ್ದಾರೆ. ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ RCB management 1 ಕೋಟಿವರೆಗೂ ಬಿಡ್ ಮಾಡಿದ್ರು. ಬಟ್ ಅವರು ನಮಗೆ ಸಿಗಲಿಲ್ಲ. ಬಟ್ this time RCB management ಹೇಗಾದ್ರೂ ಮಾಡಿ ಅವ್ರನ್ನ ಬೈ ಮಾಡಲೇಬೇಕು. ರೊಮರೆ ಶಫರ್ಡ್ಗೆ ಒಂದು ಬ್ಯಾಕಪ್ ಇದ್ದಂಗೆ ಇರುತ್ತೆ. ಇಲ್ಲಪ್ಪ ಅಂದ್ರೆ ರೀಸೆಂಟ್ ಆಗಿ ರಜತ್ ಪಾಟಿದಾರ್ಗೆ ಇಂಜುರಿ ಆಗಿದೆ. ಅವರು ಸ್ಟಾರ್ಟಿಂಗ್ ಕೆಲವೊಂದು ಮ್ಯಾಚ್ ನ ಮಿಸ್ ಮಾಡಿದ್ರೆ ಅವರ ಪ್ಲೇಸ್ ಅಲ್ಲಿ ಅಭಿನವ್ ಮನೋಹರ್ ಆಡಿದ್ರೆ one of the best pick ಆಗುತ್ತೆ. ಸೊ ದಯವಿಟ್ಟು RCB management Abhinav ಮನೋಹರ್ಗೆ ಹೇಗಾದ್ರೂ ಮಾಡಿ ಪಿಕ್ ಮಾಡಿ ಅಂತೇಳಿ RCB ಮ್ಯಾನೇಜ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ಅಭಿನವ್ ಮನೋಹರ್ನ RCB management by ಮಾಡಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ RCB fans comments ಮಾಡಿ. ಹಾ, ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ಲೇಯರ್ ಆಕಾಶ್ ಮಧುವಾಲ್ ಮಿನಿ ಆಕ್ಷನ್ಗೆ ಬಂದಿದ್ದಾರೆ ಗುರು. ಹೇಗಾದ್ರೂ ಮಾಡಿ ಇವ್ರನ್ನ ಮಾತ್ರ ಮಿಸ್ ಮಾಡಲೇಬೇಡಿ. ಆಕಾಶ್ ಮಧುವಾಲ್ ಕ್ಯಾಲಿಬರ್ ಇರುವಂತಹ ಪ್ಲೇಯರು, ಸ್ಕಿಲ್ ಫುಲ್ ಬಾಲರು. ನಮ್ಗೆ ಅಲ್ಲಿ ಟಿ ನಟರಾಜನ್ ಮಿಸ್ ಆಗಿದ್ದಾರೆ, DC ಅವರು ರಿಟರ್ನ್ ಮಾಡಿದ್ರೆ. ಬಟ್ ಆಕಾಶ್ ಮಧುವಾಲ್ಗೆ ಬಿಡ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಭುವಿಗೆ ಒಂದು ಬ್ಯಾಕಪ್ ಅಲ್ಲಿ ರಸಿಕ್ದಾರ್ ಸಲಾಮ್ ಇದ್ದಾರೆ. ಯಾಕೆಂದ್ರೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಜಾಶ್ ಹೆಜಲ್ವುಡ್ ಪದೇ ಪದೇ ಇಂಜುರಿ ಆಗ್ತಿದೆ. ಸದ್ಯ ಅವರಿಗೆ ಇಂಜುರಿ ಆಗಿದೆ. If suppose ಹೆಜಲ್ವುಡ್ಗೆ ಆ ಒಂದು IPL 2026 ಅಲ್ಲಿ ಏನಾದರೂ ಇಂಜುರಿ ಆಯ್ತಪ್ಪ ಅಂದ್ರೆ ಅವರಿಗೆ ಒಂದು ಬ್ಯಾಕಪ್ ಆಗಿ ಆಕಾಶ್ ಮಧುವಾಲ್ ಅವರು ಇರ್ತಾರೆ. Super player, RCB management miss ಮಾಡೋಕೆ ಹೋಗ್ಬೇಡಿ. ಸಾಕಷ್ಟು IPL ಟೀಮ್ದವರು ಬಿಗ್ ಬಿಗ್ ಪ್ಲೇಯರ್ಸ್ಗೆ ಬೈ ಮಾಡ್ತಿದ್ರೆ, ಬಟ್ RCB management skilful ಮತ್ತು ಬ್ರೇವ್. ಅದೇ ರೀತಿಯಾಗಿ ಯೋಚನೆ ಮಾಡಿ ಇಂಥ ಇಂಥ ಪ್ಲೇಯರ್ಸ್ಗೆ ಬೈ ಮಾಡಲೇಬೇಕಾಗುತ್ತೆ. ಇವರೆಲ್ಲ ಫ್ಯೂಚರ್ ಪ್ಲೇಯರ್ಸ್. ಆಕಾಶ್ ಮಧುವಾಲ್ ಆಗಲಿ ಮತ್ತು ಅಲ್ಲಿ ಅಭಿನವ್ ಮನೋಹರ್ ಆಗಲಿ, ಸೂಪರ್ ಪ್ಲೇಯರು. RCB management ಇಂಥ ಪ್ಲೇಯರ್ಸ್ಗೆ ಬೈ ಮಾಡಲೇಬೇಕು. ಹೌದು, RCB ಹತ್ರ ಬರೋಬ್ಬರಿ 16 ಪಾಯಿಂಟ್ ಸಮಥಿಂಗ್ ಕ್ರೋರ್ ಇದೆ. ಬಟ್ ಆ ಒಂದು ಕೋಟಿ ತಗೊಂಡು RCB management definite ಆಗಿ ಸ್ಮಾರ್ಟ್ ಆಗಿ ಆಕ್ಷನ್ ಅಲ್ಲಿ ಬೈ ಮಾಡೋದು ಗ್ಯಾರಂಟಿ. ನನಗೆ RCB management ಮೇಲೆ ತುಂಬಾ ಬಿಲೀವ್ ಇದೆ. ಡೆಫಿನೆಟ್ ಆಗಿ ಆ ಕೆಲಸವನ್ನು RCB management ಮಾಡೇ ಮಾಡ್ತಾರೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.